ಐದರಂದು ಈ ದಿನ ಸಾಮಾನ್ಯ ಸಾಮಾನ್ಯ ಸಭೆಯನ್ನು ಆಯೋಜಿಸಿದ್ರು.
ಜೋರ ಜೋರಾಗಿ.
ಆಯೋಜಿಸಿದ್ದು ನಾವು ಸುಸೂತ್ರವಾಗಿ ಅಜೆಂಡದ ಪ್ರಕಾರ ಅಜೆಂಡ ಓದ್ತಾ ಇದ್ರು, ಅಲ್ಲಿ ಓದ್ದೆ ಓದ್ತಾ ಇದ್ರು. ಇದೆಲ್ಲ ಆದ್ಮೇಲೆ ಕೆಲವರು ಮಧ್ಯದಲ್ಲಿ ಅವರು ರುಬಿಯಾ ಅವರು ಬಂದರು, ರುಬಿಯಾ ಸುಲ್ತಾನ್ ಅವರು. ಅವ್ರು ಬಂದು ಈ ಥರ ಮಾತಾಡಬೇಕು ಮಾತಾಡ್ಬೇಕು, ಇಲ್ಲಮ್ಮ ಇದೆಲ್ಲ ಆಗೋಗ್ಲಿ, ಇದೆಲ್ಲ ಆದಮೇಲೆ ಬೇಕಾದ್ರೆ ಟೈಮ್ ಕೊಡ್ತೀನಿ, ಆಮೇಲೆ ಮಾತಾಡಿರಂತೆ ಅಂತ ಹೇಳಿ ತಿರ್ಗ ಮುಂದುವರಿತಾ ಹಾಗೆ ಅಜೆಂಡಾ ಮುಂದುವರಿತಾ ಇತ್ತು. ಮಾತಾಡ್ತಾ ಇದ್ರು, ಎಲ್ಲ ಆಯಿತು. ಅಜೆಂಡಾ ಕೂಡ ಎಲ್ಲ ಮುಗಿಸಿದ್ರು ನಾವು. ಅಜೆಂಡಾ ಮುಗಿಸಿದ ಮೇಲೆ ತಿರ್ಗಿ ಎಲ್ಲರೂ ಕೇಳಿದ್ರು. ಎಲ್ಲರೂ ಕೇಳಿದೆ, ಇವ್ರು ಶಫೀಕ್ ಏನು ಮಾಡಿದ್ರು, ಶಫೀಕ್ ಮಧ್ಯದಲ್ಲಿ ಎದ್ದು ಮೊಹಮ್ಮದ್ ಶಫೀಕ್ ರಿಮೋಟ್ ಕಂಟ್ರೋಲು ನೀವು ಈ ಥರ ಮಾಡ್ತಾ ಇದ್ದೀರಾ, ಆ ಥರ ಮಾಡ್ತೀರಾ, ಅಧ್ಯಕ್ಷರು ನೀವು ಕನಿಷ್ಠ ಅಧ್ಯಕ್ಷರು ಗೌರವ ಕೊಡ್ತೀರಾ. ರಿಮೋಟ್ ಕಂಟ್ರೋಲ್ ನಿಜ, ಯಾವ ಟೈಪಲ್ಲಿ ರಿಮೋಟ್ ಕಂಟ್ರೋಲು? ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಆದೇಶದ ಮೇರೆಗೆ ನಾವು ಇರ್ತೀವಿ, ಅವರ ಮಾರ್ಗದರ್ಶನ ತಗೊಂಡೆ ನಾವು ಮಾಡ್ತಾ ಇರ್ತೀವಿ. ನಾವೇನು ಅಭಿವೃದ್ಧಿ ಕೆಲಸಗಳು ಬೇಕಾದ್ರೆ, ಏನು ಮೀಟಿಂಗ್ ಈ ಮೀಟಿಂಗ್ ಮಾಡಬೇಕಾದ್ರೆ ನಾವು ಅವ್ರ ಗಮನಕ್ಕೆ ತಂದೆ ನಾವು ಮಾಡಿರೋದು. ಅದನ್ನು ಬಿಟ್ಬಿಟ್ಟು ನೀವು ಗೌರವನೇ ಸಭೆಗೆ ಗೌರವ ಕೊಡ್ತೀರಾ, ಅಜೆಂಡಾ ಎತ್ಕೊಂಡು ಅದನ್ನ ಅರ್ಧ ಆಗ್ಬಿಟ್ಟು ನಮ್ಮ ಹಕ್ಕು ನಮ್ಮ ಶಿಸ್ತು ಅಂದ್ಬಿಟ್ಟು ಇದು ತೋರಿಸ್ಬಿಟ್ರೆ ಅದೇನೋ ಮೀಡಿಯಾಗ್ಲಿ ಅವು ಮೊದಲನೇ ಅಯ್ಯಪ್ಪ ಮೀಡಿಯಾ ಯೂಟ್ಯೂಬ್ ಚಾನಲ್ಲು ಅಯ್ಯಪ್ಪ ಇದು ಅವ್ರು ಬೈಯರೋ ಆ ಥರ ಬರ್ತಾ ಇರ್ಬೇಕು. ಅವರು ಒಳ್ಳೆ ಡಾನ್ ಥರ, ಒಳ್ಳೆ ರೌಡಿ ಥರ ನಮ್ಮನ್ನು ಹೊಡೆಯೋ ಥರ, ಇನ್ನೇನೋ ಹೊಡಿತಾನೆ ನಾನು ಅನ್ಕೊಂಡೆ ನಾನು. ಹಂಗೆ ಬಂದ್ಬಿಟ್ಟೆ ಬೆಂಚ್ ಹತ್ರ ಹೇಳ್ತಾನೆ ಇದ್ರೆ, ಕುತ್ಕೋಪ್ಪ ಕುತ್ಕೋ, ನಿನಗೇನೋ ಸಮಾಧಾನ ಇಲ್ಲ ಅಂದ್ರೆ ನಿನಗೆ ಹೋಗು, ಅಯ್ಯ ನಿನ್ಗೆ ಇಷ್ಟ ಇಲ್ಲ ನಿನ್ನ ಅಜೆಂಡಾನ ಅರ್ಧ ಮೇಲೆ ಇನ್ನೇನು ಸಂವಿ ತಿರುಗಿ ಸಂವಿಧಾನಕ್ಕೆ ಏನು ಗೌರವ ಕೊಡೋದು ನಾವು? ನೀನು ಗೆದ್ದಿರೋದು ಬಿ ಸಿ ಎಂ ಯಾ ಕ್ಯಾಟಗಿರಿ ಮೇಲೆ ಗೆದ್ದಿದ್ಯಾ, ಸಂವಿಧಾನ ಅಂತೀಯ, ಸಂವಿಧಾನ ಅಂತೀಯ, ತಿರುಗಿ ಸಂವಿಧಾನನೇ ಅರ್ಧ ಆಗ್ತದೆ. ಇದು ಅರ್ಧ ಆಗ್ತದೆ, ಇನ್ನೇನು ಅರ್ಧ ಆಗದೆ ಅಲ್ವಾ ಸಂವಿಧಾನನ, ಹೌದಲ್ವಾ? ಈ ತಗೊಂಡು ಎಷ್ಟು ಹೇಳಿದ್ರು ಕೇಳ್ತೀರಿ, ಹೋಗಿ ನೀವು, ನಿಮ್ಗೆ ಇಷ್ಟ ಇದ್ರೆ ಹೋಗ್ಬೋದು ಅಂತ ಮಾತಾಡಿದ್ರೆ ರಿಮೋಟು, ಮಾತಾಡ್ರೆ ರಿಮೋಟು, ನೀನು ಮಾತಾಡ್ರೆ ಮೀಡಿಯಾಗಳು ತಗೊಂಡು ನಿನ್ ಕೆಲಸ ಆಗಬೇಕು. ನೀನು ಬಂದಿದ್ದೆ ಪೌರಾಯುಕ್ತರಿದ್ದಾರೆ, ಅವ್ರ ಗಮನಕ್ಕೆ ತರೋದು ಇಲ್ಲ ನಮ್ಮ ಗಮನಕ್ಕೆ ತರೋದು, ಇಲ್ಲಾಂದ್ರೆ ರೇಟಿಂಗ್ ಮೂಲಕ ತರೋದು ಮಾಡಬೇಕು. ಇವತ್ತು ಮಾನ್ಯ ಸಚಿವರು ಮಾಡ್ತಾರೆ, ಮೂವತ್ತೈದು ವಾರ್ಡ್ ಅವ್ರೇನು ಭೇದ ಭಾವನೆ ಮಾಡ್ತಾ ಇಲ್ವೇ? ಇವ್ರು ಜೆ ಡಿ ಎಸ್ ಅವರಂತೆ, ಇವ್ರು ಇವ್ರಂತೆ, ಅದು ಅವರಂತೆ, ಅವ್ರೇನು ಮಾಡ್ತಾ ಇಲ್ವೇ? ಅವರು ಅವರೆಲ್ಲ ಕಡೆನೂ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಬಿಟ್ಟು ನೀವು ಯಾರಾದ್ರೂ ಒಬ್ರಿಗೆ ಏನೋ ಉದ್ದೇಶಪೂರ್ವಕ ಏನೋ ಮಾಡ್ತಾ ಇದ್ದಾರೇನೋ, ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ನೀವು ಮಾತಾಡ ಅದನ್ನು ಬಿಟ್ಬಿಟ್ಟಿದೆ ನೀವು ಎಲ್ಲ ನೀವೇ ಮಾತಾಡ್ತೀರಾ, ಎಲ್ಲ ನೀವೇ. ಈ ಕಡೆ ಇವಾಗ ಒಂದು ಅರ್ಜಿ ಕೊಡಲ್ಲ, ಒಂದು ಇದು ಕೊಡಲ್ಲ, ಕೆಲಸ ಮಾಡ್ಬೇಕಲ್ಲ. ಇವ್ರನ್ನು ಇವ್ ಎರಡು ದಿವಸ ಇವ್ರನ್ನ ಮಾತಾಡೋದು, ಇನ್ನೊಂದು ಎರಡು ದಿವಸ ಇವ್ರನ್ನ ಮಾತಾಡೋದು, ಇನ್ನೊಂದು ದಿವಸ ಇನ್ನೊಬ್ಬನ ಮಾತಾಡೋದು. ಮಾ ರಿಮೋಟ್ ಅನ್ನೋದು ಯಾವ ರಿಮೋಟ್? ನಾನೇನು ಮಾರ್ಕೊಂಡಿದ್ದೀನಿ ನಾವು ಯಾರಿಗಾದ್ರು ಯಾರಿಗಾದ್ರು ನಾನೇನು ಕಾಸುಗಳು ಮಾರ್ಕೊಂಡಿದ್ದೀನಿ ನಾನು ಇದನ್ನ ಯಾರಿಗಾದ್ರು ರೋಲ್ ಕಾಲ್ ಮಾಡ್ತಾ ಇದ್ದೀನಿ ನಾನು? ಏನಿಲ್ವೇ, ನನ್ನ ಚರಿತ್ರೆ ಹದಿನಾರು ಹದಿನೇಳು ನಾನು ರಾಜಕೀಯದಲ್ಲಿ ಏನೋ ಒಂದು ಹಳ್ಳಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾರಾದ್ರೂ ನನಗೆ ಯಾವತ್ತೂ ಅಧಿಕಾರ ಹುಚ್ಚಿಲ್ಲ, ಈ ಅಧ್ಯಕ್ಷರು ಕೂಡ ನನ್ಗೆ ಹುಚ್ಚಿಲ್ಲ. ಏನೋ ಮಹಾನ್ ಭಾವರವರು ಎಂ ಸಿ ಸುಧಾಕರ್ ಆಶೀರ್ವಾದ, ನಮ್ಮ ಸದಸ್ಯರ ಆಶೀರ್ವಾದದಿಂದ ನಾನು ಮಾಡಿದ್ದಾರೆ. ಅದನ್ನ ಬಿಟ್ಟು ನಾವೇನು ಅಗೌರವಾಗಿ ಯಾವತ್ತೂ ನಡ್ಕೊಂಡಿಲ್ವೇ?
ಎಲ್ಲ ಚಿಂತೆ ಇಲ್ಲ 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 ಅಗೌರವ ನೋಡಿ ಹೇಳ್ಬಿಡಿ, ನೀವೇ ಹೇಳ್ಬಿಡಿ. ಹಾಕಿ ಇವಾಗಲೇ ರೆಡಿ, ನಾನು ಯಾವುದಕ್ಕೂ ರೆಡಿ. ಅದನ್ನು ಬಿಟ್ಟು ಬಿಟ್ಟು ಬಂದ್ಬಿಟ್ಟಿಲ್ಲ ಅಜೆಂಡಾ ದೊಡ್ಡ ಹೀರೋ ಥರ ಅಜೆಂಡಾ ಹರಿದ್ಬಿಟ್ಟು ಹೀರೋ ಆಗ್ಬಿಡ್ತಾನಾ? ಮೀಡಿಯಾಗಳಲ್ಲಿ ಬಂದ್ಬಿಟ್ಟು ಹೀರೋ ಆಗ್ಬಿಡ್ತಾರಾ? ಮೀಡಿಯಾಗಳೆಲ್ಲ ಹೀರೋ ಆಗ್ಬಿಡ್ತಾರಾ? ಏನು ಯೂಟ್ಯೂಬ್ ಅಂದ್ರೆ ಏನು ಇವರೇನ? ನಾನು ಕೊಡೋಕ್ಕಾಗಲ್ವಾ? ದಿನಾಗ್ಲೋ ದಿನಾಗ್ಲೂ ಕರ್ಸ್ಕೊಂತೀನಿ, ನಾನು ಮಾತಾಡ್ತೀನಿ. ಮಾತಾಡ್ತಾ ಇರೋದು ಏನೋ ಅದೆಲ್ಲ ಲೆಕ್ಕ. ನಾವು ಬಂದ್ವಾ, ಕೆಲಸ ಮಾಡಿದ್ವಾ, ಜನರಿಗೆ ಸೇವೆ ಆಯ್ತಾ, ಸಾರ್ವಜನಿಕ ನಡೀತಾ, ಇದು ಲೆಕ್ಕ. ಅದನ್ನು ಬಿಟ್ಬಿಟ್ಟಿದ್ದೆ ನಾನು ಏನೋ ಹೀರೋ ಆಗ್ಬಿಟ್ಟಿದ್ದಲ್ಲಿ ಯಾರೂ ಆಗಲ್ಲ. ಕಾಯ್ಬೇಕು ನಾವು, ತಾಳ್ಮೆಯಿಂದ ಕಾಯ್ದ್ರೆ ಎಲ್ಲ ಸಿಗ್ತದೆ. ಅಯ್ಯೋ ಪಾಪ ಎಲ್ಲ ನಮ್ಮ ಶಬೀರಣ್ಣ ಎಲ್ಲ ಸೀನಿಯರ್ಗಳಿದ್ದಾರೆ, ನನಗೆ ಕೊಟ್ರು ನಾನು ಕೊಟ್ಟು ಗಾಂಡ್ ಮಸ್ ಎತ್ಕೊಂಡು ನಾನು ಗಾಂಜಾಲಿ ಮಾಡ್ಕೊಂಡು ಅಧ್ಯಕ್ಷಗಿರಿ ಬಂದಿದ್ದು ಹೋಗ್ಲ ನಾನು. ದಯವಿಟ್ಟು ಹೇಳ್ತಾ ಇದ್ದೇನೆ, ತಪ್ಪರ್ಥ ತಿಳ್ಕೊಬೇಡಿ. ಅದರಿಂದ ನಾನು ಒಂದೆರಡು ಮಾತು ಮಾತಾಡಿದ್ದೀವಿ ಅಷ್ಟು ವೈಯಕ್ತಿಕವಾಗಿಲ್ಲ. ಅವ್ರ ಆಯಮ್ಮ ಹೇಳ್ತಾನೆ, ರುಬೇಜ ನನ್ನ ಮಗಳ ಥರ ಇದ್ದಾಳೆ, ತಗೊಂಡು ಹೋಗಿದೆ, ಅದು ಇದು ಅದೇನೋ ಜೋಕರ್ ಅಂತ. ಜೋಕರ್ ಯಾರ ಮನೇಲಿ ಜೋಕರ್? ನಿಮ್ಮ ಮನೆಗಳಲ್ಲಿ ಯಾರಾದ್ರು ಜೋಕರ್ ಕೆಲಸಗಳು ಮಾಡಿ, ಜೋಕರ್ ಅಂದ್ರೆ ಅದ್ರಲ್ಲಿ ಒರಿಜಿನಲ್ ಇರ್ತಾರೆ ಜೋಕರ್ಗಳು. ಒಂದು ಕಾರ್ಡ್ಗೆ ಜೋಕರ್ ಕಾರ್ಡ್ ಇಲ್ಲದ್ರೆ ಎರಡು ಎಷ್ಟು ಕಾರ್ಡ್ ಇಲ್ಲ ವೇಸ್ಟ್, ಹೌದಲ್ವಾ? ಆ ಡಂಪ್ ಕಾರ್ಡ್ಗಳ ಕಾರ್ಡ್ಗಳು ವೇಸ್ಟ್ ಆಗ್ತದೆ ಜೋಕರ್ ಇಲ್ಲ ಅಂದ್ರೆ.
ಯಾವ ಸರ್ ಕಾರ್ಡ್ಗಳು?
ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು. ನಾನು ಗೌರವ ಕೊಟ್ಕೊಂಡೇ ಬರ್ತಾ ಇದ್ದೀನಿ. ಅದನ್ನು ಬಿಟ್ಬಿಟ್ಟು ನನ್ನ ಮೇಲೇನೆ ಇರಕ್ ಬಂದ್ರೆ ನಾನು ಒಂದು ವಾರ ಆಯ್ತು ಇದು ಮಾತಾಡಿ, ನಾನು ಕೊಡಬಾಗಿತ್ತಲ್ಲ ಚಾನಲ್ಗೆ, ನಾನು ಹೇಳ್ಬೋದಾಗಿತ್ತಲ್ಲ, ಹಂಗೆ ಮಾತಾಡಿ ನಾನು ಸಿಂಗ್ಲಾಗಿ ಏನೋ ಮಾತಾಡ್ಬೋದಾಗಿತ್ತಲ್ಲ. ಅವ್ರೇನೋ ಮಾತಾಡಿ ಅಂದ್ರೆ ನಾನು ಯಾಕೆ ಮಾತಾಡಿ, ನಾನು ಯಾಕೆ ಹುಚ್ಚನ ಆಗ್ಬೇಕು? ನೋಡ್ತಾ ಇರ್ತದೆ, ಎಲ್ಲ ನೋಡ್ತಾ ಇರ್ತದೆ ಸಮಾಜ, ಎಲ್ಲ ನೋಡ್ತಾ ಇರ್ತದೆ, ಯಾರ್ಯಾರು ಎಷ್ಟೆಷ್ಟು ಯೋಗ್ಯತೆ ಅಂತ ಕೂಡ ನೋಡ್ತಾರೆ. ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ದಿನಾಗ್ಲೂ ನೀರು ಯೂಸುಡಿ, ನೀರು ಯೂಸುಡಿ ಬಂದು ಇಲ್ಲಿ ಕತ್ಕೊಂಡು ಕರ್ಕೊಂಡು ಹೋಗಿ ಗಲಾಟೆ ಮಾಡಿ ಎತ್ಕೊಂಡು ಹೋಗ್ಬೇಕು. ಇವ್ರೇನು ಆಫೀಸಲ್ಲಿ ಏನೋ ಅವ್ರ ಪಾಪ ಅವ್ರಿಗೂ ಕಮ್ಮಿ ಇಲ್ಲಿ ಸ್ಟಾಫೇ ಕಮ್ಮಿ ಇದೆ. ಇಷ್ಟಿದೆಯಾ?